ನಮಸ್ಕಾರ, ನನ್ನ ಹೆಸರು ದಸ್ಕೀರ್ ಜಮಾದಾರ್ ಅಂತ. ನಾವು ಉನ್ನತಿ ಹ್ಯಾಂಡಿಕ್ರಾಫ್ಟ್ಸ್ ಹೆಸರಿಂದ ಈ ಸಂಸ್ಥೆಯನ್ನು ನಡೆಸ್ತಾ ಇದ್ದೀವಿ. ಆ, ಇಲ್ಲಿ ಒಟ್ಟು ನಾಲ್ಕು ಸ್ವಸಹಾಯ ಸಂಘಗಳು ಕೆಲಸ ಮಾಡ್ತವೆ. ಕಾವೇರಿ, ನೇತ್ರಾವತಿ, ಗೋದಾವರಿ, ಶರಾವತಿ ಅಂತ. ಆ ನಾಲ್ಕು ಸ್ವಸಹಾಯ ಸಂಘಗಳಲ್ಲಿ ಏನೇ ಒಟ್ಟು ನಲವತ್ತೆರಡು ಮಹಿಳೆಯರು ಇಲ್ಲಿ ಪ್ರತಿದಿನ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ಆ, ಚರ್ಮಗಾರಿಕೆಯಿಂದ ಹಿಡಿದು ಆ, ಕೈ ಕೈಮಗ್ಗದಲ್ಲಿ ಕೆಲಸ ಮಾಡಿ ಪಟ್ಟಿ ತಯಾರು ಮಾಡಿ ಅದರಿಂದ ಬ್ಯಾಗ್ಗಳನ್ನು ತಯಾರಿಸ್ತೀವಿ. ಮತ್ತೆ ಆ, ಹಗ್ಗವನ್ನು ತಯಾರು ಮಾಡಿ ಅದರಿಂದ ಬ್ಯಾಗ್ಗಳನ್ನು ಅಂದ್ರೆ laundry basket, planters, cushion cover, ಆಮೇಲೆ ಬೇರೆ ತರ ಎಲ್ಲ ಫ್ಯಾಷನೇಬಲ್ ಬ್ಯಾಗ್ಸ್ ಎಲ್ಲ ರೆಡಿ ಮಾಡಿ ನಾವು ಆ, ಅಮೇರಿಕಾ, ಇಂಗ್ಲೆಂಡು, ಕೆನಡಾ ಮುಂತಾದ ದೇಶಗಳಿಗೆಲ್ಲ ನಾವು ರಫ್ತು ಮಾಡ್ತಾ ಇದ್ದೀವಿ. ಅದರಲ್ಲಿ ಮೂವತ್ತು ಪರ್ಸೆಂಟ್ದಷ್ಟು ನಮ್ಮ ಭಾರತ ದೇಶದಲ್ಲೂ ಈಗ ನಾವು ಆ, ಮಾರಾಟವನ್ನು ಮಾಡ್ತಾ ಇದ್ದೀವಿ. ಇದರಿಂದ ನಮ್ಮ ಎಲ್ಲ ಮಹಿಳೆಯರು ಮಹಿಳೆಯರಿಗೂ ಪ್ರತಿದಿನ ಕೆಲಸ ಸಿಗ್ತಾ ಇದೆ. ಆಮೇಲೆ ಈಗ ಡಿಜಿಟಲ್ ಮಾಧ್ಯಮ ಮೂಲಕ W W dot Unnati handicrafts dot com ಎಂಬ ವೆಬ್ಸೈಟ್ ಅನ್ನು ತಯಾರು ಮಾಡಿ ತಯಾರಿಸಿದ್ದೀವಿ. ಆ ವೆಬ್ಸೈಟ್ ಮೂಲಕವೂ ನಮಗೂ ಕೆಲವೊಂದಷ್ಟು ಆರ್ಡರ್ಸ್ಗಳು.
ಆ, ಈಗ ಎ- ಎಷ್ಟ್ ಜನ ಕೆಲಸ ಮಾಡ್ತಾರೆ?
ನಲವತ್ತೆರಡು ಜನ ಮಹಿಳೆಯರೀಗ ಕೆಲಸ ಮಾಡ್ತಾ ಇದ್ದಾರೆ.
ರೆಗ್ಯುಲರ್ ಆಗಿ?
ರೆಗ್ಯುಲರ್ ಆಗಿ.
ಆ, ಅವ್ರಿಗೆಲ್ಲ ಹೇಗೆ, ಅವ್ರಿಗೆಲ್ಲ ಬ ಅವ್ರ ಬದುಕು ಹೇಗೆ ಬ- ಬದಲಾವಣೆ ಆಗಿದೆ?
ಈಗ ಏನಾಗಿದೆ ಅಂದ್ರೆ ಅವರು ಸ್ವಾವಲಂಬಿ ಜೀವನವನ್ನ ಸಾಗಿಸ್ಲಿಕ್ಕೆ ಒಂದು ಏಬಲ್ ಆಗಿದ್ದಾರೆ.
ಹಾ.
ಇಲ್ಲಿ ಕೆಲಸ ಮಾಡೋರೆಲ್ಲರೂ ತಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡ್ತಿದ್ದಾರೆ. ಯಾಕಂದ್ರೆ ಇಂಜಿನಿಯರು, ಡಾಕ್ಟರ್ ಓದಿಸ್ತಿದ್ದಾರೆ, ಆರ್ಮಿಯಲ್ಲಿ ಇದ್ದಾರೆ.
ಹಾ.
ಆಮೇಲೆ ಇಲ್ಲಿ ಮಹಿಳೆಯರು ಕೆಲಸ ಮಾಡುವಂತ ಮಹಿಳೆಯರೆಲ್ಲ ಆ ತಮ್ಗೆ ಅನುಕೂಲ ಆಗೋ ತರ ಎಲ್ಲರೂ ಅಂದ್ರೆ ಆ, ಶೈಕ್ಷಣಿಕವಾಗಿ ಆಗ್ಲಿ, ಆರ್ಥಿಕವಾಗಿ ಆಗ್ಲಿ, ಆಮೇಲೆ ರಾಜಕೀಯವಾಗಿ ಕೆಲವೊಂದಷ್ಟು ಪಂಚಾಯತಿ ಮೆಂಬರ್ಶಿಪ್ ಆಗಲಿ, ಚೇರ್ಮನ್ಶಿಪ್ ಆಗಲಿ ಎಲ್ಲದರಲ್ಲೂ ಇನ್ವಾಲ್ವ್ ಆಗಿ ಮುಂದೆ ಬರ್ತಿದ್ದಾರೆ.
ಹಾ. ಹಾ.
ಈಗ ತಾವು ಯಾವುದೇ ಒಂದು ಹಕ್ಕು ಕೇಳ್ಬೇಕಂದ್ರೆ ತಾವೇ ಡೈರೆಕ್ಟ್ ಆಗಿ ಹೋಗಿ ತಮ್ಮ ಹಕ್ಕನ್ನು ಕೇಳಿ.
ಹಾ.
ನಮ್ಮಲ್ಲಿ ಮಿನಿಮಮ್ ಅಂದ್ರೆ ಅತಿ ಕಡಿಮೆ ದರ ಅಂದ್ರೆ ಆ ನಾಲ್ಕುನೂರು ರೂಪಾಯಿಯಿಂದ ಮೂರ್ ಸಾವಿರದ ಐದ್ನೂರು, ಏಳು ಸಾವಿರ ರೂಪಾಯಿವರೆಗೂ ನಾವು ಕೆಲವೊಂದಷ್ಟು ಬ್ಯಾಗ್ಗಳನ್ನ ಮಾಡ್ತಿದ್ದೀವಿ. ಇತ್ತಿತ್ತಲಾಗಿ ನಾವು ನಮ್ಮ ಕುರಿಗಾರರ ಉಣ್ಣೆಯಿಂದ ತಯಾರು ಮಾಡಿದ ಕಂಬಳಿ ಇತ್ತಲ್ಲ, ಕಂಬಳಿಯಿಂದಲೂ ಕೆಲವೊಂದಷ್ಟು ಬ್ಯಾಗ್ಗಳನ್ನ ತಯಾರು ಕಂಬಳಿ ಮಾಡಿಸಿ ಅದರಿಂದ ಬ್ಯಾಗ್ಗಳನ್ನ ತಯಾರು ಮಾಡಿಸ್ತೀವಿ. ಅದರಿಂದ ಲಾಂಡ್ರಿ ಬಾಸ್ಕೆಟ್ಗಳನ್ನು ಮಾಡ್ತೀವಿ. ಆಮೇಲೆ ಈಗ ನಮ್ಮಲ್ಲಿ ತಯಾರಾಗುವಂತಹ ಲಾಂಡ್ರಿ ಬಾಸ್ಕೆಟ್ ಎಲ್ಲ ವಿಶೇಷವಾಗಿ ಅಂದ್ರೆ ಬಟ್ಟೆ ಹಾಕ್ಲಿಕ್ಕೆಲ್ಲ ಯೂಸ್ ಮಾಡ್ತಾರೆ. ಆಮೇಲೆ ಇನ್ನೊಂದಷ್ಟು ಹಗ್ಗದಿಂದ ತಯಾರು ಮಾಡಿದ ಬಾಸ್ಕೆಟ್, ಪ್ಲಾಂಟರ್ಸ್ ಅಂತ ಏನ್ ತಯಾರು ಮಾಡಿ ಅದರಲ್ಲೆಲ್ಲ ನೀವು ಡೆಕೋರೇಟೆಡ್ ಆಗಿ ಗಿಡಗಳನ್ನ ಹಚ್ಚಿ ಇಡ್ಲಿಕ್ಕೆ ಮನೆಯಲ್ಲಿ ಶೋಕೇಸ್ ತರ ಯೂಸ್ ಮಾಡ್ಬೋದು. ಆಮೇಲೆ ಈಗ ಹೊಸ ಫ್ಯಾಷನೇಬಲ್ ಬ್ಯಾಗ್ ತರಾನು ಅಂದ್ರೆ ಈಗ ದೊಡ್ಡ ದೊಡ್ಡ ಶೋಗಳಲ್ಲಿ ಯೂಸ್ ಆಗುವಂತಹ ಬ್ಯಾಗ್ಗಳನ್ನು ಕೂಡ ನಾವೆಲ್ಲ ಇಲ್ಲಿ.
ಜೂಟ್ ಕಾಟನ್ ಬ್ಯಾಗ್ ತಯಾರು ಮಾಡ್ತೇವ್ರಿ ನಾವು.
ಹಾ.
ಒಂದೇ ತರ ಎಲ್ಲ ಒಂದ್ ಇಪ್ಪತ್ತ್ ಮೂವತ್ತ್ ತರ ಎಲ್ಲ ಬ್ಯಾಗ್ ತಯಾರು ಮಾಡ್ತೇವೆ.
ಹಾ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ಅದು ಬಾದಿಂದ ತಯಾರು ಮಾಡ್ತಾವ್ರಿ ಇಲ್ಲ ಯಾವ್ದೆಲ್ಲ ಹೊರಗೆ ಹೋಕಾವ ನಮ್ಮ ಬ್ಯಾಗ್ ಚಲೋ.
ಹಾ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಅಂದಾಜು?
ಒಂದ್ ಇಪ್ಪತ್ತ್ ಇಪ್ಪತ್ನಾಲ್ಕು ವರ್ಷ ಆತ್ರಿ ನಡದ.
ಹಾ. ಹಾ.
ಪೈಲ ಮಾಡಿದವ್ರು ಬಿಟ್ಟು ಆಮೇಲೆ ದಸ್ಕಿರ್ ಅನ್ನೋರು, ದಸ್ಗಿರ್ ಜಮಾದಾರ್ ಅನ್ನೋರು ಮಾಡ್ತಾರು.
ಹಾ.
ಅದು ಅವರೆಲ್ಲಾ ತಿಂಗಳ ತಿಂಗಳ ಅಟ್ ಕಷ್ಟ ಬಿಟ್ಟು ದುಡ್ದು ನಮ್ಮ ಕಡೆಯಿಂದ ನೋಡ್ಕೊಂಡು ಅವರ ನಮ್ಮಂತ ಹೆಣ್ಮಕ್ಳ ಕರ್ಕೊಂಡು ಕೆಲಸ ಮಾಡಿ ನಮ್ಮನ್ನೆಲ್ಲ ಹಳ್ಳಿ ಜೀ ವಾತಾವರಣ ಒಳಗ ಎಲ್ಲ ನಮ್ಮ ಜೀವನ ಎಲ್ಲ ಇದಾದಂಗ ಬದಲಾಗಿದೆ.
ಹಾ. ಹಾ. ಹ್ಮ್, ಬದಲಾಗಿದೆ ಈ ಬ್ಯಾಗ್.
ಬ್ಯಾಗ್ದಿಂದ ಈ ಕೆಲಸದಿಂದ ನಾವ್ ಏನ ಒಂದ್ ಮಾಡ್ಬೇಕೈತ್ರು ನಮಗ ಕಟ್ನಟ್ಟಿಗೆ ಅವ ಸಹಾಯ ಮಾಡ್ಕೊಂತ ಈ ಕೆಲಸ ಬಾಳ ಇತ್ರದಿಂದ ಮಾಡ್ಕೊಂಡ ಇಲ್ಲಿ ಮಠ ತಗೊಂಬಂದಾರ.
ಹಾ.
ಈಗಾದ್ರೂ ನಮ್ ಬ್ಯಾಗಿನ ಆರ್ಡರ್ ಏನ್ ಕಡಿಮೆ ಇಲ್ಲ.
ಹಾ.
ಸುತ್ತ ಕಡೆ ಎಲ್ಲಾ ಏನ್ ಹೇಳ್ತಾರ ಅದನ್ನ ನಾವ್ ಮಾಡಿಕೊಡ್ತೇವು.
ಆ, ಅಲ್ಲ, ನೀವು ಕ- ಮಾಡಿದಂತ ಬ್ಯಾಗು ಹೊರದೇಶಗಳಿಗೆ ಹೋಗ್ತವೆ.
ನಾ ಹೊ ಹ್ಞೂ ಹೊರದೇಶಕ್ಕೆ ಹೋಕಾವ್ರ ನಮ್ಮ ಬ್ಯಾಗ್ ಏನ್.
ಆ ಆ, ಎಷ್ಟು ಇದು ಈಗ ನೀವು ಏನಂತೀರ ಅದಕ್ಕೆಲ್ಲ?
ಅದಕ್ಕೆ ಎಲ್ಲಾರು ನಮ್ ಲಕ್ಕಿ ರೀ ನಾವ.
ಹಾ.
ನಾವು ಲಕ್ಕಿ ರೀ, ನಮ್ಗ್ ಏನ್ ಕಮ್ಮಿ ಇಲ್ರಿ. ಅವ್ರು ನಮಗ್ ಎಂತೆಂತಾವ್ ಆರ್ಡರ್ ಕೊಟ್ಟು ನಮಗ thanks ಹೇಳಿ ಹೋಗ್ತಾರ.
ಹಾ. ಹಾ.
ಇಂಥ ಕೆಲಸ ಇಂಥ ಹಳ್ಳಿ ಒಳಗ್ ನೀವು ಮಾಡ್ತಾರೆ ಅಂದಿಂದ ನಿಮ್ಮಂತ ಲಕ್ಕಿ ಮಂದಿ ಯಾರು ಇಲ್ಲ.
ಹಾ.
ರೈತರು ಭೂಮ್ಯಾಗ ಬಿತ್ತಿ ಬೆಳೆ ಮಾಡ್ರ ನೀವು ಕುಂತಲ್ಲೇ ಬಿತ್ತಿ ಇಂಥದೆಲ್ಲಾ ನೀವು ಸಹಾಯ ಮಾಡ್ತಾರಿ.
ಹಾ.
ನಿಮ್ದೆಲ್ಲಾ ಚಲೋ ನೋಡ್ ನಮ್ಗ್ ಏನೇನ್ ಕಡಿಮೆ ಆಗಿಲ್ರಿ. ಇಲ್ಲಿಂದ ಕೆಲಸ ಮಾಡುದು ನಮ್ಮ ಮಕ್ಕಳ ಸಾಲಿ ಆಗಲಿ ಯಾವ ವಯಜನ ನಾವು ನೆ- ಕಾವೇರಿ ಗುಂಪಂತ ಸಂಘ ಕಟ್ಟಿದ್ವಿ.
ಹಾ. ಹಾ.
ಸಂಘದಿಂದ ನಾವು ಬೇಕಾದಷ್ಟ ಒಂದ್ ಲಕ್ಷ ಮಟ ನಮ್ದ ವ್ಯವಹಾರ ಆಗೈತಿ.
ಹಾ.
ಕಟ್ನಟ್ಟಿಗೆ ಯಾರಿಗೆ ಅರ್ಜೆಂಟ್ ಇರ್ತಾವ ಅವ್ರಿಗೆ ರೊಕ್ಕ ಕೊಡ್ತೇವ್ರಿ. ಬಡ್ಡಿ ತಗೋದು ಏನಿಲ್ಲ.
ಒಟ್ಟು ಆರ್ಥಿಕವಾಗಿಯೂ ಸುಧಾರಣೆ ಆಗಿದೆ.
ಹ್ಮ್ ಸುಧಾರಣೆ ತೊಂಬತ್ ಪರ್ಸೆಂಟ್.